ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ.
ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ashrama ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡೋದಕ್ಕೆ ಮುಳಬಾಗ್ಲಿಂದ ಬಂದಿದ್ದಾರೆ ಪದ್ಮಂಗ್ಲ ಸುಬ್ರಹ್ಮಣಿ ಅಂತ. ಇವತ್ತು ವಿಶೇಷವಾಗಿ ಅವ್ರ ಮಗಳು ಕೀರ್ತನ ಅವ್ರದ್ದು ಜನ್ಮದಿನ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಜೊತೆ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇಲ್ಲಿಗೆ ಬೇಕಾಗುವಂತಹ ಸಾಮಗ್ರಿಗಳನ್ನ ತಂದಿದ್ದಾರೆ. ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್.
ನಾನು ಡೈಲಿ ಬೆಳಗ್ಗೆ ಏನಾದ್ರು ಬೇಜಾರಾದರೆ ಅಣ್ಣ ಅವ್ರ ವೀಡಿಯೋ ನೋಡಿದ್ರೆ ನನ್ಗೆ ಸ್ವಲ್ಪ ಮನಸ್ಸು ಶಾಂತಿ ಆಗುತ್ತೆ. ಬೇಕಾದರೆ ನೀವು ಫೇಸ್ಬುಕ್ ಫಾಲೋ ಮಾಡಿ. ದಯವಿಟ್ಟು ನಾನು ಕೈ ಎತ್ತಿ ಮುಗಿತೀನಿ, ಯೋಗೇಶ್ ಅಣ್ಣ ಫೇಸ್ಬುಕ್ ಫಾಲೋ ಮಾಡಿ, ಒಂದು ವಾರ ನೋಡಿ, ಆಮೇಲೆ ನೀವು ಹೆಂಗೆ ಚೇಂಜ್ ಆಗ್ತೀರ ಅಂತ ನಾನು ಭರವಸೆ ಕೊಡ್ತೀನಿ. ನಾವು ಯೋಗೇಶ್ ಅಣ್ಣನಿಗೆ ಫೈವ್ ಫೈಲ್ಸ್ ಬಿಟ್ಟು ನಾನು ಕೊಡ್ತೀನಿ ನನ್ನ ಕಡೆಯಿಂದ. ತುಂಬ ಧನ್ಯವಾದ ಆಗುತ್ತೆ. ಯೋಗೇಶ್ ಅಣ್ಣನಿಗೆ ನಾನು ಯಾವತ್ತೂ ಸಪೋರ್ಟ್ ಆಗಿರ್ತೀನಿ. ಯೋಗೇಶ್ ಅಣ್ಣನಿಗೆ ಏನೇ ಸಮಸ್ಯೆ ಬಂದ್ರೂ ಒಂದು ವಿಡಿಯೋ ಹಾಕಿದ್ರೂ ನಾನು ಕೊತ್ತಮಂಗಲ ಸುಬ್ರಹ್ಮಣ್ಯ ಬಂದ್ಬಿಟ್ಟು ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನನ್ನ ಶಕ್ತಿ ಇರೋ ದಿನ ನಾನು ಇವತ್ತು ಗಿಡ ಕೊಟ್ಟು ಪರಿಸರ ಗಿಡ ಬೆಳೆಸಿ ಪರಿಸರ ಉಳಿಸಿ ಅಂತ ಕರ್ನಾಟಕ ಜನಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ.
Thank you, thank you,
ಯೋಗೇಶ್ ಅಣ್ಣನ ಇದು ನಮಗೆ ಸಪೋರ್ಟು.
thank you. ಎಲ್ರಿಗೂ ಒಳ್ಳೇದಾಗ್ಲಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆದಷ್ಟು ಗಿಡಗಳನ್ನ ನೆಡಿ. ಈಗ ಬಿಸಿಲಿರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ನೀರಿಡಿ. ಜೊತೆಗೆ ಆದಷ್ಟು ಗಿಡಗಳು ಸಾಕಷ್ಟು ಮನೆ ಪಕ್ಕನೇ ಸಾಕಷ್ಟು ಗಿಡಗಳು ಒಣಗ್ತಾ ಇರ್ತವೆ. ದಯವಿಟ್ಟು ಒಂದೊಂದು ಚೆಂಬಾದ್ರೂ ನೀರಾಕಿ, ಒಳ್ಳೇದಾಗ್ಲಿ.